ನಮಸ್ಕಾರ. ನಮ್ಮ ಯಶಸ್ಸನ್ನ ಯಾಕೆ ಕೆಲವೊಮ್ಮೆ ರಹಸ್ಯವಾಗಿಡಬೇಕು? ಬನ್ನಿ, ಈ ಬಗ್ಗೆ ಮಾತಾಡೋಣ. ನೋಡಿ, ಜೀವನದ ದೊಡ್ಡ ದೊಡ್ಡ ಖುಷಿ ಸಮಾಚಾರಗಳನ್ನ ಹಂಚಿಕೊಳ್ಳೋದು ತುಂಬಾ ಸಹಜ ಅಲ್ವಾ? ಹೊಸ ಮನೆ, ಕಾರು, ಮದುವೆ, ಪ್ರಮೋಷನ್ ಹೀಗೆ ಏನಾದ್ರೂ ಸಿಕ್ಕಾಗ ಸಂಭ್ರಮಿಸಬೇಕು ಅನ್ಸತ್ತೆ. ಆದ್ರೆ ಇದೇ ಖುಷಿ ಹಂಚ್ಕೊಳ್ಳೋದು ನಮ್ಮ ಯಶಸ್ಸಿಗೆ ಮುಳುವಾದ್ರೆ? ಸುಮಾರು 99% ನಮ್ಮ ಕನಸುಗಳು ಒಂದೇ ಕಾರಣಕ್ಕೆ ಹಾಳಾಗತ್ತೆ. ಅಂದ್ರೆ ನಾವು ತಪ್ಪು ಸಮಯದಲ್ಲಿ ತಪ್ಪು ಜನರ ಹತ್ರ ಬಾಯಿ ಬಿಡ್ತೀವಿ. ಇದರ ಮೂಲ ಕಾರಣ ಮನುಷ್ಯನ ಒಂದು ತುಂಬಾನೇ ಶಕ್ತಿಯುತವಾದ ಭಾವನೆ. ಆ ಶಕ್ತಿನೇ ಅಸೂಯೆ. ಇದು ಎಷ್ಟು ಅಪಾಯಕಾರಿ ಅನ್ನೋದಕ್ಕೆ ಈ ವ್ಯಾಖ್ಯಾನನೇ ಸಾಕ್ಷಿ. ಹೌದು, ಅಸೂಯೆ ಮತ್ತು ಹೊಟ್ಟೆಕಿಚ್ಚು ಅನ್ನೋದು ನಮ್ಮನ್ನ ಕೆಳಗೆ ಬೀಳಿಸಲು ಸಾಕಾಗುತ್ತೆ.
ಹಾಗಾದ್ರೆ ಈ ತಪ್ಪು ಜನರು ಅಂದ್ರೆ ಯಾರು? ಇವರು ಎಲ್ಲೆಲ್ ಇರಬಹುದು?
ನೋಡಿ, ಸ್ನೇಹಿತರು ಮತ್ತು ಕುಟುಂಬದವರಿಂದಾನೂ ಈ ತೊಂದರೆ ಬರಬಹುದು. ಹೌದು, ನಮಗೆ ಅತಿ ಹತ್ತಿರದವರಲ್ಲಿ ಈ ಗುಪ್ತ ನಕಾರಾತ್ಮಕತೆ ಇರೋ ಸಾಧ್ಯತೆ ಇದೆ. ಹಾಗಿದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಏನ್ ಮಾಡ್ಬೇಕು? ಒಂದೇ ಒಂದು ಪರಿಹಾರ, ಬಾಯಿ ಮುಚ್ಕೊಂಡಿರೋದು. ಪ್ರಮೋಷನ್ ಸಿಕ್ತಾ, ರಜೆಗೆ ಹೋಗ್ತಿದ್ದೀರಾ, ಮದ್ವೆ ಆಗ್ತಿದ್ಯಾ, ಸುಮ್ನಿರಿ. ಆದ್ರೆ ಇದ್ರರ್ಥ ಭಯದಲ್ಲೇ ಬದುಕಬೇಕು ಅಂತಲ್ಲ. ಇಲ್ಲೊಂದು ಪಾಸಿಟಿವ್ ಶಕ್ತಿ ಇದೆ. ಯಾಕಂದ್ರೆ ದೇವರು ನಮ್ಗಾಗಿ ಏನನ್ನ ಇಟ್ಟಿರ್ತಾನೋ ಅದನ್ನ ಯಾರೂ ತಡೆಯೋಕಾಗಲ್ಲ.
ಸೊ ಕಲಿಯಬೇಕಾದ ಮುಖ್ಯ ಪಾಠ ಏನು ಅಂದ್ರೆ, ನಮ್ಮ ಪ್ರಗತಿಯನ್ನು ನಾವೇ ಕಾಪಾಡ್ಕೋಬೇಕು.
ಹಾಗಾಗಿ ಮೂರ್ಖರಾಗೋದು ಬೇಡ, ಸ್ವಲ್ಪ ಜಾಣ್ಮೆಯಿಂದ ಇರೋಣ.
ಕೊನೆಯಾಗಿ ಈ ಒಂದು ಪ್ರಶ್ನೆ ನಮ್ಮನ್ನ ನಾವೇ ಕೇಳ್ಕೊಳ್ಳಬೇಕು. ಈ ಸಮಾಚಾರವನ್ನ ಯಾರತ್ರ ಹೇಳ್ಕೊಂಡಿದ್ದೇವೆ?